ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ತುಕಡಿ ನಾಯಕ ಶ್ರೀ ವಾಸು ರಕ್ಷೆ. ಮುಂದಿನ ತಂಡ ನಾಗರಿಕ ಪೊಲೀಸ್ ತುಕಡಿ, ತುಕಡಿ ನಾಯಕ ಶ್ರೀ ಅಭಿಜಿತ್ ಪಿಎಸ್ಐ, ಹಿಂಬದಿಯಲ್ಲಿ Junior N C C twenty four battalion ತುಕಡಿ ನಾಯಕ ತುಕಾರಾಮ್ ಲಾಂಬೋರ್. ಮುಂದಿನ ತಂಡ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರ ಮಹಿಳಾ ತಂಡ, ತುಕಡಿ ನಾಯಕಿ ಶ್ರೀಮತಿ ಸವಿತಾ ಡಬ್ಲ್ಯೂಪಿಎಸ್ಐ, ಹಿಂಬದಿಯಲ್ಲಿ Junior Girls N C C twenty four battalion ಕುಮಾರಿ ಸಾದಿಯಾ ಬಿಜಾಪುರಿ. ಮುಂದಿನ ತಂಡ ಗೃಹ ರಕ್ಷಕ ದಳ, ತುಕಡಿ ನಾಯಕ ಶ್ರೀ ರಾಜಯ್ಯ ಮರಪ್ಪನ್ಮಠ್, ಹಿಂಬದಿಯಲ್ಲಿ ವಿದ್ಯಾರಣ್ಯ ಪ್ರೌಢಶಾಲೆ ತುಕಡಿ ನಾಯಕ ಆಸೀಫ್ ಮೊಹಮ್ಮದ್ ತಂಬೋಲಿ. ಮುಂದಿನ ತಂಡ ಅಗ್ನಿಶಾಮಕ ಇಲಾಖೆ, ತುಕಡಿ ನಾಯಕ ಸುಭಾಷ್ ಪಿ ನಡುಗೇರಿ, ಹಿಂಬದಿಯಲ್ಲಿ ಆದರ್ಶ ಪ್ರೌಢಶಾಲೆ ತುಕಡಿ ನಾಯಕ ನಾಗರಾಜ್ ಮಡಿವಾಳ. ಜಿಲ್ಲಾ ಸಶಸ್ತ್ರ police band, band master Y F Bhajantri, A R S I D R Dharwad Sikh major Sagar Basanakot. ಮುಂದಿನ ತಂಡ ಅರಣ್ಯ ಇಲಾಖೆ, ವಿಷ್ಣು ಚೌಹಾಣ್, ಹಿಂಬದಿಯಲ್ಲಿ ಪ್ರೆಸೆಂಟೇಷನ್ ಪ್ರೌಢಶಾಲೆ ನಾಯಕಿ ಸಹನಾ ಮುನವಳ್ಳಿ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಒಂದನೇ ತಂಡ, ತುಕಡಿ ನಾಯಕಿ ಲಕ್ಷ್ಮೀ ಕಾಂಬ್ಳೆ, ಹಿಂಬದಿಯಲ್ಲಿ ಸೇಂಟ್ ಜೋಸೆಫ್ ಪ್ರೌಢಶಾಲೆ ತುಕಡಿ ನಾಯಕ ಮಲ್ಲಿಕಾರ್ಜುನ್ ಬಂಗಾಪುರ್. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಬಾಲಕಿಯರ ಎರಡನೇ ತಂಡ, ತುಕಡಿ ನಾಯಕಿ ಅನ್ನಪೂರ್ಣೇಶ್ವರಿ, ಹಿಂಬದಿಯಲ್ಲಿ ಕೆಎನ್ಕೆ ಬಾಲಕಿಯರ ಪ್ರೌಢಶಾಲೆ ತುಕಡಿ ನಾಯಕಿ ನಿಖಿತಾ ಗೌಡಿ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಮೂರನೇ ತಂಡ, ಕಾದಂಬರಿ ಕಾಂಬ್ಳೆ, ಹಿಂಬದಿಯಲ್ಲಿ ಎನ್ಎ ಮುತ್ತಣ್ಣ ಪೊಲೀಸ್ ಮಕ್ಕಳ ವಸತಿ ಶಾಲೆ ತುಕಡಿ ನಾಯಕ ಹರೀಶ್ ರಾಠೋಡ್. ಕೊನೆಯ ತಂಡ Senior N C C twenty four battalion ತುಕಡಿ ನಾಯಕ ಕುಮಾರ್ ನಯೀಂ ನದಾಫ್. ಈ ಎಲ್ಲ ತುಕಡಿಗಳ ಪರಿವೀಕ್ಷಣೆಯನ್ನ ಮುಗಿಸಿದಂತಹ ಸನ್ಮಾನ್ಯ ಸಚಿವರು ಇದೀಗ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಸಂಭ್ರಮಾಚರಣೆಯ ಸುಸಂದರ್ಭದಲ್ಲಿ.